So welcome back to the new video guys. ಇವತ್ತು ಒಂದು ಲಕ್ಷ ದುಡಿಯೋದಲ್ಲಿ ಡೇ ಲೆವೆನು. ಇವತ್ತು ಟೈ ಇವಾಗ ಟೈಮ್ ಎಷ್ಟು ಅಂದರೆ ಆರು ಹನ್ನೊಂದು. ಇವತ್ತು ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀನಿ, ಯಾಕೆಂದರೆ ನಿನ್ನೆ ಕೂಡ ಡೇ ಟೆನ್ನಲ್ಲಿ ಅಷ್ಟೊಂದೇನು ಅರ್ನಿಂಗ್ ಆಗಿಲ್ಲ. ನೀವು ನೋಡಿರ್ಬೋದು, ಮಧ್ಯಾಹ್ನನೇ ವಾಪಸ್ ಬಂದಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಇವತ್ತು ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ಕರೆಕ್ಟಾಗಿ ಆರು ಗಂಟೆಗೆ ಆನ್ ಮಾಡಿದ್ದು, ಆರು ಹತ್ತಕ್ಕೆ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ. ನಮ್ಮ ರೂಮಿಂದ ಒಂದು ತ್ರೀ ಹಂಡ್ರೆಡ್ ಮೀಟರ್ ಈ ಕಡೆನೇ ಇದೆ. ಹೋಗ್ತಾಯಿದ್ದೀನಿ. ಎಲ್ಲ ಆನ್ ಮಾಡಿಕೊಂಡಿದ್ದೆ. ಓಲಾದಲ್ಲಿ ಒಂದು ಆರ್ಡರ್ ಬಿದ್ದಿದೆ, ಒನ್ ಏಯ್ಟಿ ರುಪೀಸು. ಬನ್ನಿ ಪಿಕ್ ಮಾಡೋಣ. ಯಾವ ಕಡೆಯಿಂದ ಅಂದರೆ ಹೆಚ್ ಎಲ್ ಇದೆ ಡ್ರಾಪು. ಬನ್ನಿ ನಿಮಗೆ ಪಿಕ್ ಮಾಡಿಬಿಟ್ಟು ಡ್ರಾಪ್ ಮಾಡಬೇಕಾದ್ರೆ ಸಿಗ್ತೀನಿ. ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಂಡ್ರೆ ಗಾಯ್ಸ್. ಸಬ್ಸ್ಕ್ರೈಬರ್ಸ್ ತುಂಬಾ ಕಡಿಮೆ ಇದ್ದಾರೆ. ನೀವು ನಿಮ್ಮ ಒಂದು ಸಬ್ಸ್ಕ್ರೈಬರಿಂದ ನಮಗೆ ತುಂಬ ಮೋಟಿವೇಶನ್ ಸಿಗುತ್ತೆ. ಬೆಲ್ ಐಕಾನ್ ಆಲಲ್ಲಿ ಸೆಟ್ ಮಾಡಿಕೊಳ್ಳಿ. ನಾನು ಮುಂದೆ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಫಸ್ಟಲ್ಲೇ ಬರುತ್ತೆ. ಬನ್ನಿ ಪಿಕ್ ಮಾಡೋಣ. ಅಲ್ಲೇ ಬಂದಿದ್ದೀನಿ ಲೊಕೇಶನ್ಗೆ. ಕಸ್ಟಮರ್ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದಾರೆ ಅನಿಸುತ್ತೆ. ಬನ್ನಿ ಹೋಗ್ಬಿಟ್ಟು ಕಾಲ್ ಮಾಡಿ ನೋಡೋಣ. ಹಾಂ, ಇಲ್ಲೇ ಇದ್ದಾರೆ ಇವರೇ ಅನಿಸುತ್ತೆ ಅಂದ್ಕೊಂಡಿದ್ದೀನಿ. Bro Ola bro O T P
Nine two nine zero.
nine zero. Okay okay bro. So guys customer ಸಿಕ್ಕಿದ್ದಾರೆ ನಿಮಗೆ. ಸರಿ, ಎಲ್ಲಿದೆ ನೋಡೋಣ. ಓಕೆ ಕೂತ್ಕೊಳ್ಳಿ. ಹದಿನಾರು ನೈನ್ಟೀನ್ಗೆ ಹೋಗ್ಬಿಡೋಣ ಗುರು, ಹದಿನಾರು ಕಿಲೋಮೀಟರ್ ಇದೆ. ಸೊ ಗೈಸ್ ಬನ್ನಿ, ನಿಮಗೆ ಡ್ರಾಪಲ್ಲಿ ಸಿಗ್ತೀನಿ.
So guys ನೋಡ್ಬೋದು, ಫಸ್ಟ್ ಆರ್ಡರ್ ಡ್ರಾಪ್ ಆಗಿದೆ near H L. One seventy three ಆಗಿದೆ, ಹದಿನಾರು ಕಿಲೋಮೀಟ್ರ್ ಬಂದಿದ್ದು, ಬರೀ ಒನ್ ಸೆವೆಂಟಿ ತ್ರೀ ಕೊಟ್ಟವನೆ. ಬನ್ನಿ ನಿಮಗೆ ನೆಕ್ಸ್ಟ್ ಲಾಂಗ್ ರೈಡಲ್ಲಿ ಸಿಗ್ತೀನಿ.
ಸೊ ಗೈಸ್ ನೋಡ್ಬೋದು, ಏನು ನಾನು ಆಗಲೇ ಫಸ್ಟ್ ಆರ್ಡರು ಡ್ರಾಪ್ ಮಾಡಿದೆ. ಅದಾದಮೇಲೆ ಒಂದು ಗಂಟೆ ಆದಮೇಲೆ ಒಂದು ಆರ್ಡ್ರ್ ಕೊಟ್ಟಿದ್ದಾನೆ ಗುರು. ಇನ್ನೊಂದು ಈಗ ಈ ಥರ ಚಿಕ್ಕ ಚಿಕ್ಕ ಆರ್ಡ್ರ್ ಕೊಡ್ತಾನೆ. ಇದನ್ನೆಲ್ಲ ಎಲ್ಲಿ ಮಾಡೋಣ ಗುರು, ಇದನ್ನು ಯಾರೂ ತೊಗೊಳೋದಿಲ್ಲ, ನಾವು ತೊಗೊಳಲ್ಲ. ಈಗ ಒಂದು ಆರ್ಡ್ರ್ ಲಾಂಗ್ ಆರ್ಡ್ರ್ ಸಿಕ್ಕಿದೆ, ಒಂದು ಗಂಟೆ ಆದಮೇಲೆ ಒಂದು ಆರ್ಡ್ರ್ ಸಿಕ್ಕಿದೆ ಗುರು. ಈ ಥರ ಆದರೆ ನಾವು ಹೆಂಗೆ ಡ್ಯೂಟಿ ಮಾಡೋದು ಅಂತ. ಡೈಲಿ ಮೂರು ಸಾವಿರ ಮಾಡೋಣ, ಏನು ಮಾಡೋದು ಏನೂ ಗೊತ್ತೊಂದು ಗೊತ್ತಾಗ್ತಾಯಿಲ್ಲ ಗುರು. ನನಗೆ ಕಸ್ಟಮರಿಗೆ ಕಾಲ್ ಮಾಡಿದ್ದೆ, ಬರ್ತೀನಿ ಅಂತ ಹೇಳಿದ್ದಾರೆ. ಡ್ರಾಪ್ ಅಲ್ಲಿ ಹೋದ್ಮೇಲೆ ನಿಮ್ಗೆ ಎಷ್ಟು ಕೊಟ್ಟ ಅಂತ ತೋರಿಸ್ತೀನಿ. ಸೊ ಗೈಸ್ ನೋಡ್ಬೋದು, ಡ್ರಾಪ್ ಆಗಿದೆ ನೋಡಿ. ಟೂ ತರ್ಟಿ ಕೊಟ್ಟಿದ್ದಾನೆ, ನನಗೆ ಎಷ್ಟು ಕೊಡ್ತಾನೆ ನೋಡೋಣ ರೀ. ಟೂ ಸೆವೆಂಟೀನ್ ಕೊಟ್ಟಿದ್ದಾನೆ, ಎರಡು ರೂಪಾಯಿ ಮುರ್ಕೊಂಡಿದ್ದಾನೆ. ಗೈಸ್ ಇಲ್ಲಿ ಒಂದೊಂದು ಡ್ರಾಪ್ ಬಂದಿದೆ ಇಲ್ಲಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಸಖತ್ತಾಗಿ ಮೀನು ಆಡ್ತಾ ಇದ್ದಾವೆ ಅಂದರೆ ನೋಡ್ಬೋದು.
ಎಷ್ಟು ಸಖತ್ತಾಗಿದ್ದಾವೆ ಅಂದರೆ ಕಾಣಿಸ್ತಾ ಇದೆ ಅನ್ಕೊತೀನಿ ಇದರಲ್ಲಿ. ಅಲ್ಲಿ ಆಡ್ತಾ ಇದೆ ನೋಡಿ, ಅದು ಆರ್ಡ್ರ್ ಬರ್ತಾಯಿದೆ. ಇದಕ್ಕೆ ಹೋಗಲ್ಲ ಗುರು ನಾವು, ಆ ಕಡೆ ಹೋಗ್ಬಿಟ್ವು ಗುರು ಎಲ್ಲ. ಹುಡುಗರು ಎಷ್ಟು ಇದಾಗುರು ಮೀನು, ತೋರಿಸ್ತೀನಿ ನೋಡಿ ನಿಮಗೆ. ಆ ಕಡೆ ಹೋಗ್ತಿದ್ದಾವೆ ಗುರು, ಈ ಕಡೆನೂ ಇದ್ದಾವೆ, ಇಲ್ಲೂ ಕೂಡ ಇದ್ದಾವೆ. ಇಲ್ಲಿಲ್ಲ, ಇಲ್ಲ ಆ ಬ್ರಿಡ್ಜ್ಗಳಾಗಿದ್ದಾವೆ. ಬನ್ನಿ ನೆಕ್ಸ್ಟ್ ಆರ್ಡರ್ ನೋಡೋಣ, ಸಾಕು.
ಸೊ ಗೈಸ್ ನೋಡ್ಬೋದು, ತುಂಬ ಹೊತ್ತಾದ್ಮೇಲೆ ಒಂದು ಆರ್ಡ್ರ್ ಬಿದ್ದಿದೆ. ಇದು ಅಮೌಂಟ್ ಯಾಕೋ ಕಡಿಮೆ ತೋರಿಸಿದೆ ಅಂತ ಆಫ್ಲೈನಲ್ಲಿ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಇಪ್ಪತ್ತೈದು ಕಿಲೋಮೀಟರ್ಗೆ ನನಗೆ ಇನ್ನೂರ ಇಪ್ಪತ್ತೆರಡು ರೂಪಾಯಿ ತೋರಿಸಿದ್ದಾನೆ. ನಾನು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಮುನ್ನೂರ ಹದಿನೆಂಟು ರೂಪಾಯಿ ಅಂತ ಹೇಳಿದ್ರು. ಅದಕ್ಕೆ ಇದು ನಾನು ಕ್ಯಾನ್ಸಲ್ ಮಾಡಿಕೊಂಡೆ. ಇನ್ನೊಂದು ಮೊಬೈಲಲ್ಲಿ ಬರುತ್ತೆ ಅಂದ್ಕೊಂಡೆ, ಆ ಮೊಬೈಲಲ್ಲಿ ಬರಲಿಲ್ಲ. ಅದಕ್ಕೆ ಇದನ್ನು ಆಫ್ಲೈನಲ್ಲೇ ಮಾಡ್ತಾಯಿದ್ದೀನಿ. ಬನ್ನಿ ಈ ರೈಡಲ್ಲಿ ಎಷ್ಟು ಕೊಡ್ತಾನೋ ಎಷ್ಟು ಕೊಡ್ತಾರೆ ನೋಡೋಣ ಅಲ್ಲಿ ಹೋದ್ಮೇಲೆ. ಏಕೆಂದರೆ ಇದು ಆಫ್ಲೈನಲ್ಲಿ ಮಾಡ್ತಾಯಿದ್ದೀನಲ್ಲ, ಇದು ಕೌಂಟ್ ಆಗಲ್ಲ. ನೋಡ್ಬೋದು, ಈಗ ಇಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ ನಿಮಗೆ. ನೋಡಿ, ಇಪ್ಪತ್ತ ಇಪ್ಪತ್ತ ಮೂರು ಕಿಲೋಮೀಟರ್ ಇದೆ. ಎರಡು ಕಿಲೋಮೀಟರ್ ಬರೋಕ್ಕೆ ಹತ್ತು ನಿಮಿಷ ತೊಗೊಂಡಿದ್ದೀನಿ, ಏಕೆಂದರೆ ಹೆವಿ ಟ್ರಾಫಿಕ್ ಇದೆ. ಬನ್ನಿ ಹೋಗೋಣ. ಒಂದು ಒಂದು ಕಾಲು ಗಂಟೆ ತೋರಿಸ್ತಾ ಇದ್ದಾನೆ ಡ್ರಾಪ್ ಮಾಡೋಕ್ಕೆ. ಇವತ್ತು ಯಾಕೋ ಆರ್ಡರ್ಸ್ ಕಡಿಮೆ ಇದೆ. ನಿನ್ನೆ ಕೂಡ ಅಷ್ಟೊಂದೇನು ಆರ್ಡರ್ಸ್ ಇರಲಿಲ್ಲ, ಇವತ್ತು ಕೂಡ ತುಂಬಾ ಆರ್ಡರ್ಸ್ ಕಡಿಮೆ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ನೀನು ನೋಡೋಣ ಇವತ್ತು ಎಷ್ಟಾಗ್ಬೋದು ಟೋಟಲ್ ಅಂತ ನಿಮಗೆ ಲಾಸ್ಟ್ ವೀಡಿಯೋ ಎಂಡಲ್ಲಿ ಹೇಳ್ತೀನಿ ಎಷ್ಟಾಯಿತು ಟೋಟಲ್ ಅಂತ. ಬನ್ನಿ ಇದನ್ನು ಡ್ರಾಪ್ ಮಾಡೋಣ. ನೆಕ್ಸ್ಟ್ ಯಾವ್ದಾದ್ರು ಲಾಂಗ್ ಆರ್ಡರ್ ಸಿಕ್ಕಿದ್ರೆ ಸಿಗ್ತೀನಿ ಯಾವ ಡ್ರಾಪ್.
ಸೊ ಗೈಸ್ ನೋಡ್ಬೋದು, ಈಗ ರ್ಯಾಪಿಡೋಯಿಂದ ಒಂದು ಆರ್ಡರ್ ಹಾಕ್ಕೊಂಡು ಬಂದೆ. ಟೋಟಲು ಇಪ್ಪತ್ತೈದು ಕಿಲೋಮೀಟರ್ಗೆ ಒಂದೂವರೆ ಗಂಟೆ ಆಗಿದೆ ಗುರು. ಆ್ಯಕ್ಚುಲಿ ಇದು ಫುಲ್ ಎರರ್ ಇತ್ತು, ಅದಕ್ಕೆ ಇದರ ರ್ಯಾಪಿಡೋದಲ್ಲಿ ಆರ್ಡರ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಸ್ವಲ್ಪ ಕ್ಯಾನ್ಸಲ್ ಮಾಡಿಕೊಂಡು ಆಫ್ಲೈನ್ ರೈಡ್ ಮಾಡಿದ್ದೀನಿ. ಆಫ್ಲೈನ್ ರೈಡ್ ಲೆಕ್ಕಕ್ಕೆ ಬರುತ್ತೆ ಇದು, ಯಾಕೆಂದರೆ ಇದು ಆ್ಯಡ್ ಆಗಲ್ಲ. ಅದಕ್ಕೆ ಈಗಲೇ ಮುನ್ ಮುಂಚೆನೇ ಹೇಳ್ತಾ ಇದ್ದೀನಿ. ಬನ್ನಿ ನೋಡೋಣ ನೆಕ್ಸ್ಟ್ ಆರ್ಡರ್. ನಿಮಗೆ ಇಲ್ಲಿ ನೆಕ್ಸ್ಟ್ ಯಾವ್ದಾದ್ರು ಲಾಂಗ್ ಆರ್ಡರ್ ಸಿಕ್ಕರೆ ಮಾಡ್ತೀನಿ. ಬರೀ ಇಪ್ಪತ್ತೈದು ಕಿಲೋಮೀಟರಿಗೆ ಒಂದೂವರೆ ಗಂಟೆ ತೊಗೊಂಡಿದ್ದೀನಿ ಇವರು. ಅದು ನೋಡಿ ನಿಮಗೆ ಎಷ್ಟು ಟ್ರಾಫಿಕ್ ಇರ್ಬೋದು ಅಂತ. ನಿಯರು ನೋಡಿ, ಒಂದು ನಿಮಿಷ ಇರಿ. ಆರ್ಡರ್ಸ್ ಬರ್ತಾ ಇದೆ, ಲಾಂಗ್ ಆರ್ಡರ್ಸು. ನಿಮ್ಗೆ ಆಮೇಲೆ ಆಮೇಲೆ ತೋರಿಸ್ತೀನಿ.
ಸೊ ಗೈಸ್ ತುಂಬ ಟೈಮ್ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕೆಂದರೆ ಆರ್ಡರ್ಸ್ಗೂ ಆರ್ಡರ್ಸ್ ಇದೆ, ಆದರೆ ಹೆವಿ ಟ್ರಾಫಿಕ್ ಇದೆ, ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಈಗ ವೀಡಿಯೋ ಮಾಡ್ತಾ ಇರೋದು ಏನಕ್ಕಂದರೆ, ಇದೊಂದು ರ್ಯಾಪಿಡೋದಲ್ಲಿ ಒಂದು ಆರ್ಡರ್ ಬಿದ್ದಿತ್ತು. ಎಲ್ಲಿಂದ ಅಂದರೆ ಹೊಸ ರೋಡಿಂದ, ನಿಯರು ಚಿಕ್ಕಪೇಟೆ. ಇನ್ನೇನು ಡ್ರಾಪ್ ಮಾಡಬೇಕು ನಾವು ಎರಡು ಕಿಲೋಮೀಟರಲ್ಲಿ ಒಂದು ಪೋರ್ಟರಲ್ಲಿ ಒಂದು ಆರ್ಡರ್ ಬಿದ್ದಿದೆ. ಅದಕ್ಕೆ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಎರಡು ಅಕ್ಕಪಕ್ಕ ಇದೆ ಅಂತ. ಪೋರ್ಟರಲ್ಲಿ ಬಿದ್ದಿರೋದು three ಫಿ ತ್ರೀ ಹಂಡ್ರೆಡ್ ರುಪೀಸು. ಬನ್ನಿ ಈಗ ರ್ಯಾಪಿಡೋದಲ್ಲಿ ಡ್ರಾಪ್ ಮಾಡಿ ಎಷ್ಟು ಕೊಟ್ಟ ಅಂತ ತೋರಿಸ್ತೀನಿ ನಿಮಗೆ.
ಬನ್ನಿ ಹೋಗೋಣ, ಡ್ರಾಪ್ ಮಾಡೋಣ ಫಸ್ಟು. ತುಂಬ ಲೇಟ್ ಆಗಿಬಿಟ್ಟಿದೆ, ಹೆವಿ ಟ್ರಾಫಿಕ್ಕು ಗುರು.
ಸೊ ಗೈಸ್, ಪೋರ್ಟರಲ್ಲಿ ಏನು ಆರ್ಡ್ರ್ ಬಿದ್ದಿತ್ತಲ್ಲ ಅದು ಡ್ರಾಪ್ ಆಗಿದೆ. ತ್ರೀ ಫಿಫ್ಟಿ ಫೈವ್ ಆಗಿದೆ. ತಡೀರಿ ನೋಡೋಣ ಎಷ್ಟಾಗಿದೆ ಅಂತ. ತ್ರೀ ಸೆವೆಂಟೀನ್ ಆಗಿದೆ. ಟ್ವೆ ಟೋಲ್ ಫೀಸ್ ಕೂಡ ಇನ್ಕ್ಲೂಡ್ ಆಗಿದೆ, ಟ್ವೆಂಟಿ ಫೋರ್ ರುಪೀಸು. ನನಗೆ ಎಷ್ಟು ಕೊಟ್ಟ ಅಂದರೆ ಇದೇ ಫಸ್ಟ್ ಆರ್ಡರ್ ಗುರು ನಾನು ಪೋರ್ಟರಲ್ಲಿ ಮಾಡಿರೋದು. ಮುನ್ನೂರು ರೂಪಾಯಿ ಕೊಟ್ಟಿದ್ದಾನೆ. ಇಪ್ಪತ್ತ್ಮೂರು ಕಿಲೋಮೀಟರ್ ಬಂದಿದ್ದು. ನೋಡಿ, ಆ ಕಡೆಯಿಂದ ಯಾವುದೂ ಆರ್ಡರ್ ಯಾವುದು ಸಿಕ್ಕಲಿಲ್ಲ, ಅದಕ್ಕೆ ಖಾಲಿನೇ ಬಂದ್ಬಿಟ್ಟೆ. ಇವತ್ತು ಯಾಕೋ ಮಲ್ಟಿ ಆರ್ಡ್ರ್ ಯಾವುದು ಮಾಡಿಲ್ಲ, ನೋಡೋಣ ಸಂಜೆ ಕಡೆ ಯಾವ್ದಾದ್ರು ಸಿಗುತ್ತಾ ಅಂತ. ಇಲ್ಲಿಂದ ಆರ್ಡ್ರ್ ಸಿಗೋದೇ ಕಷ್ಟ ಇದೆ, ಇದು ಮಲ್ಟಿ ಆರ್ಡ್ರ್ ಎಲ್ಲಿಂದ ಸಿಗೋದು? ಮೊನ್ನೆ ಯಾವ್ದಾದ್ರು ಲಾಂಗ್ ಆರ್ಡ್ರ್ ಸಿಕ್ಕರೆ ನಿಮ್ಗೆ ಸಿಗ್ತೀನಿ ಗುರು. ತುಂಬ ಟೈಮ್ ಆದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ, ಏಕೆಂದರೆ ಆ ಆರ್ಡ್ರೆಸ್ಸೇ ಇಲ್ಲ. ಈಗ ನಿಯರು ನಾನು ಹೊಸೂರಿಂದ ಅತ್ತಿಬೆಲೆಗುಂಟ ಖಾಲಿ ಬಂದಿದ್ದೀನಿ, ಸುಮಾರು ಒಂದು ಹತ್ತು ಕಿಲೋಮೀಟರ್ ಖಾಲಿ ಬಂದಿದ್ದೀನಿ. ಈಗ ಒಂದು ಆರ್ಡ್ರ್ ಬಿದ್ದಿದೆ, ಎಲ್ಲಿಗೆ ಅಂದರೆ ನಾಗವಾರ ಅಂತ ತೋರಿಸ್ತಾ ಇದೆ. ಟೋಟಲ್ ಮೂವತ್ತ್ನಾಲ್ಕು ಕಿಲೋಮೀಟರ್ ಇದೆ. ಹಾಂ, ಬನ್ನಿ ಡ್ರಾಪ್ ಮಾಡೋಣ. ಆರ್ಡ್ರಸ್ಸೇ ಇಲ್ಲ ಗುರು, ಸುಮಾರು ಒಂದು ಹತ್ತು ಕಿಲೋಮೀಟ್ರ್ ಖಾಲಿ ಬಂದಿದ್ದೀನಿ. ಒಂದು ಆರ್ಡ್ರ್ ಬಿದ್ದಿದೆ, ಪಿಕಪ್ ಮಾಡಿದ್ದೀನಿ. ಬನ್ನಿ ನಿಮಗೆ ಡ್ರಾಪ್ ಲೊಕೇಶನ್ ಹೋದ್ಮೇಲೆ ಎಷ್ಟು ತೋರಿಸ್ತೇನೆ ಅಂತ ಹೇಳ್ತೀನಿ. ಇವತ್ತು ಅಷ್ಟೇನು ಅರ್ನಿಂಗ್ ಆಗಿಲ್ಲ, ಇಷ್ಟೊತ್ತಿಗಾಗಲೇ ಒಂದು ಎರಡು ಸಾವಿರ ಮಾಡಬೇಕಿತ್ತು. ಕಾ ಆರ್ಡ್ರಸ್ಸೇ ಇಲ್ಲ. ಈ ಡ್ರಾಪ್ ಮಾಡಿದ್ರೆ ಒಂದು ಎಂಟು ಗಂಟೆ ಹಂಗೆ ಎರಡು ಸಾವಿರ ಆಗುತ್ತೆ. ಇಲ್ಲ ಅಂದರೆ ಅದು ಇಲ್ಲ, ಇದು ಸಿಕ್ಕಿಲ್ಲ ಅಂದಿದ್ರೆ ಖಾಲಿ ಹೋಗ್ಬೇಕಿತ್ತು ಇಲ್ಲಿಂದ. ಏನು ಮಾಡೋಂಗಿಲ್ಲ, ಬನ್ನಿ ಈಗ ಇದನ್ನು ಡ್ರಾಪ್ ಮಾಡೋಣ. ನಿಮ್ಗೆ ಎಷ್ಟು ಕೊಡ್ತಾನೆ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ. ಫೋರ್ ಫಿಫ್ಟಿ ಏನೋ ತೋರಿಸಿದ್ದಾನೆ, ನನಗೆ ಎಷ್ಟು ಕೊಡ್ತಾನೆ ನೋಡೋಣ ಬನ್ನಿ. ಇದು ಡ್ರಾಪ್ ಮಾಡಿದ್ಮೇಲೆ ತೋರಿಸ್ತೀನಿ.
ಸೊ ಗೈಸ್, ಫೈನಲಿ ಡ್ರಾಪ್ ಆಯಿತು. ಟೋಟಲು ಮೂವತ್ತೈದು ಕಿಲೋಮೀಟರು. ಟೋಟಲ್ ಮೂವತ್ತೈದು ಕಿಲೋಮೀಟರ್ನ ಎರಡೂವರೆ ಗಂಟೆ ತೊಗೊಂಡಿದ್ದೀನಿ ಗುರು ರೀಚ್ ಮಾಡೋಕ್ಕೆ. ಸಖತ್ತು ಟ್ರಾಫಿಕ್ ಇತ್ತು. ನಿಯರು ಹತ್ತಿ ಬೆಲೆಯಿಂದ ಈಗ ನಾಗವರದಲ್ಲಿದ್ದೀನಿ ಕರೆಕ್ಟಾಗಿ. ಟೋಟಲ್ ಮೂವತ್ತೈದು ಕಿಲೋಮೀಟರು. ಸಖತ್ತು ಅಂದರೆ ಸಖತ್ತು ಸುಸ್ತಾಗ್ತಾಯಿದೆ ಗುರು ಇಲ್ಲಿ ಬಂದಿದ್ದು ಒಂದೇ ರೈಡ್ಗೆ. ಆ್ಯಕ್ಚುಲಿ ಅಲ್ಲಿ ಅಷ್ಟೊಂದು ಆರ್ಡರ್ಸ್ ಇರಲಿಲ್ಲ, ಇದೇ ಬಂದಿದ್ದು ಪುಣ್ಯ ಅಂತ ಎತ್ಕೊಂಡೆ ಗುರು. ಟೋಟಲು ನಾನ್ನೂರ ಎಂಬತ್ತ್ಮೂರು ರೂಪಾಯಿ ಕೊಟ್ಟಿದ್ದಾನೆ. ನಿಮ್ಗೆ ಒಂದು ನಿಮಿಷ ಇರಿ ತೋರಿಸ್ತೀನಿ ಎಷ್ಟಾಗಿದೆ ಅಂತ. ಟೋಟಲು ಬ್ರೈಟ್ನೆಸ್ ಇದೆಯಲ್ಲ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ, ತೋರಿಸ್ತೀನಿ ರೀ ನಿಮಗೆ ಎಷ್ಟಾಗಿದೆ ಅಂತ. ನೋಡ್ಬೋದು, ಇದ್ರಲ್ಲಿ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ ನಿಮಗೆ. ನಾನ್ನೂರ ಎಂಬತ್ತ್ಮೂರು ರೂಪಾಯಿ ಆಗಿದೆ. ನನಗೆ ಎಷ್ಟು ಕೊಟ್ಟ ಅಂದರೆ ಇಪ್ಪತ್ತೈದು ರೂಪಾಯಿ ಮುರ್ಕೊಂಡಿದ್ದಾನೆ ಇದರಲ್ಲಿ. ಹೆವಿ ಟ್ರಾಫಿಕ್ಕು. ಟೋಟಲ್ ನಾನ್ನೂರ ಐವತ್ತೇಳು ರೂಪಾಯಿ ಕೊಟ್ಟಿದ್ದಾನೆ ನನಗೆ. ನೋಡೋದು ನೋಡ್ಬೋದು ನೀವು, ಇಲ್ಲಿದೆ ನೋಡಿ, ನಾನ್ನೂರ ಎಂಬತ್ತ್ಮೂರು ರೂಪಾಯಿ ಆಗಿದೆ ಟೋಟಲ್. ಇಪ್ಪತ್ತೈದು ರೂಪಾಯಿ ಮುರ್ಕೊಂಡಿದ್ದಾನೆ, ನಾನ್ನೂರ ಐವತ್ತೇಳು ರೂಪಾಯಿ ಕೊಟ್ಟಿದ್ದಾನೆ. ಆ್ಯಕ್ಚುಲಿ ಇವತ್ತಿಂದು ಆ ಲಾಂಗ್ ಆರ್ಡ್ರು ಇದೆ. ಫಸ್ಟು ನನಗೊಂದು ಒಂದು ಗಂಟೆಗೆ ನಾ ಇದೇ ಥರದೊಂದು ಆರ್ಡರ್ ಬಿದ್ದಿತ್ತು. ಅದು ಆ್ಯಕ್ಚುಲಿ ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ, ಅದು ಮಿಸ್ ಆಗೋಯ್ತು. ಲಾಸ್ಟ್ ಯಾರೋ ಎತ್ಕೊಂಡ್ರು, ಅವಾಗ ನೋಡ್ಬಿಟ್ಟೆ ನಾನು, ಅದು ಮಿಸ್ ಆಗೋಯ್ತು. ಕರೆಕ್ಟ್ ಅದು ಐದುನೂರು ರೂಪಾಯಿ ಆರ್ಡ್ರ್ ಇತ್ತು. ಅದು ಡ್ರಾಪ್ ಎಲ್ಲಿಗಿದೆ ಅಂತ ಗೊತ್ತಿರಲಿಲ್ಲ. ಇದೊಂದು ಇದೇ ಫಸ್ಟು, ಅಂದರೆ ಇವತ್ತಿಂದು ಇದೇ ಲಾಂಗ್ ಆರ್ಡರ್ ಫಸ್ಟು. ಆರ್ಡರ್ಸು ಇಲ್ಲ ನೋಡಿ, ಈಗ ಮೂರು ಕಿಲೋಮೀಟ್ರ್ ಪಿಕಪ್ ಇದೆ. ಯಾರು ಹೋಗ್ತಾರೆ ಗುರು ಮೂರು ಕಿಲೋಮೀಟ್ರ್ ಡ್ರಾಪ್ಗೆ? ಮೂರು ಮೂರು ಕಿಲೋಮೀಟ್ರ್ ಪಿಕಪ್ಗೆ ಹೋಗ್ತಾರಂತೆ. ಮತ್ತು ನಿಮಗೆ ಯಾವ್ದಾದ್ರು ಲಾಂಗ್ ಆರ್ಡ್ರು ಮತ್ತು ರೂಮ್ಗೆ ಹೋಗ್ಬೇಕು ಸಿಕ್ಕರೆ ವೀಡಿಯೋ ಮಾಡ್ತೀನಿ. ಮತ್ತು ಟೋಟಲ್ ಎಷ್ಟೆಷ್ಟು ಅರ್ನಿಂಗ್ ಆಯ್ತು ಅಂತ ನಿಮಗೆ ರೂಮ್ಗೆ ಹೋದ್ಮೇಲೆ ವೀಡಿಯೋ ಹಾಕ್ತೀನಿ. ವೀಡಿಯೋ ಇನ್ನು ಪೂರ್ತಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ಅರ್ನಿಂಗ್ ಕೂಡ ಅಷ್ಟೇ ಚೆನ್ನಾಗಿದೆ. ಬನ್ನಿ, ಯಾವ್ದಾದ್ರು ಲಾಂಗ್ ಆರ್ಡ್ರ್ ಸಿಕ್ಕರೆ ಮತ್ತೆ ಸಿಗ್ತೀನಿ.
ಗುರು. ಇಲ್ಲೇ ನಾನು ನೆಲಮಂಗ್ಲ ಹತ್ರ ವೆಯ್ಟ್ ಮಾಡ್ತಾಯಿದ್ದೆ, ಒಂದು ಹತ್ತು ನಿಮಿಷ ಆಯ್ತು ವೆಯ್ಟ್ ಮಾಡೋಕೆ ಹಿಡ್ದು. ಒಂದು ಆರ್ಡ್ರ್ ಬಿದ್ದಿದೆ ನೆಲಮಂಗ್ಲಗೆ, ಅವರೇ ಫೋನ್ ಮಾಡ್ತಾಯಿದ್ದಾರೆ. ಕಾಲ್ ಪಿಕ್ ಮಾಡೋಣ ಫಸ್ಟು. ಏಯ್ ಇರು ಗುರು. ಹಲೋ, ಹಾಂ ಬ್ರೋ,
ಹಲೋ. ಹಾಂ ಸರ್, ರ್ಯಾಪಿಡೋ ಬುಕ್ ಮಾಡಿದೆ. ಎಲ್ಲಿದ್ದೀರಾ ಸರ್?
ಬರ್ತಾಯಿದ್ದೀನಿ ಬ್ರೋ, ಒಂದು ಫೈವ್ ಮಿನಿಟ್ಸು.
ಅಲ್ಲ, ಎಲ್ಲಿದ್ದೀರಾ ಹೇಳಿ?
ಈಗ ನಾಗವಾರ ಫ್ಲೈಓವರಿಂದ ಸ್ವಲ್ಪ ಮುಂದೆ ಇದ್ದೀನಿ. ಏ
ಅಲ್ಲ, ನಾವು ನಾಗವಾರ ಫ್ಲೈಓವರ್ ಕೆಳಗಡೆ ಇದೀವಲ್ಲ ನಾವು ಇಲ್ಲಿ.
ಅಲ್ಲ, ಬುಕ್ ಮಾಡಿದ್ಯಾ? ಲೊಕೇಶನ್ ಕರೆಕ್ಟ್ ಇದೆಯಲ್ಲ?
ಹಾಂ, ಲೊಕೇಶನ್ ಕರೆಕ್ಟ್ ಇದೆ. ಯೂ ಟರ್ನ್ ಮಾಡಬೇಕಲ್ಲ ನೀವು. ಇದು ಇದು ಯೂ ಟರ್ನ್ ತೋರಿಸುತ್ತೆ may be location. U turn ಮಾಡಬೇಡಿ ಅದಕ್ಕೆ.
ಯೂ ಟರ್ನ್ ಮಾಡಬಾರ್ದಾ? ಒಂದು ನಿಮಿಷ ಇರಿ. ಇಲ್ಲ, ಅದು ಒಂದೇ ಸ್ಟ್ರೈಟ್ ರೋಡ್ ಇದೆ. ಆ ಮಾನ್ಯತಾ ಟೆಕ್ ಪಾರ್ಕು ಫ್ಲೈಓವರ್ ಕೆಳಗಡೆ ಇದ್ದೀರಾ?
ಹಾಂ, ಫ್ಲೈಓವರ್ ಕೆಳಗಡೆ ಇದೀವಿ. ನೀವು ಯಾವ ಕಡೆಯಿಂದ ಬರ್ತಿದ್ದೀರಿ?
ನಾನೀಗ ನಾ ಅದೇ ನಾಗವಾರ ಕಡೆಯಿಂದ ಅಲ್ಲ, ಹೆಬ್ಬಾಳ ಸೈಡಿಂದ.
ಹಾಂ, ಹೆಬ್ಬಾಳ ಸೈಡಿಂದ ಆದ್ರೆ ಬರ್ತಾ ಇದ್ರೆ ಬನ್ನಿ. ಇನ್ನು ಎಷ್ಟು ದೂರ ಇದೆ ಲೊಕೇಶನ್ಗೆ?
Okay, one point six kilometre ಇದೆ.
ಹಾಂ, ಸರಿ ಆಯಿತು, ಬನ್ನಿ. ಹಿಂಗೆ ಹಂಗೆ ಲೈನಲ್ಲೇ ಬನ್ನಿ, ಟ್ರಾಫಿಕ್ ಇಲ್ಲ.
ಓಕೆ
ಲೆಫ್ಟ್ ಸೈಡಲ್ಲೇ ನಿಂತಿದ್ದೀನಿ.
ಓಕೆ
ಏನಿಲ್ಲ, ಮೊಬೈಲ್ ಇದೆ, ಜಸ್ಟ್ ಮೊಬೈಲ್ ಒಂದು ತಗೊಂಡೋಗ್ಬೇಕಷ್ಟೇ.
ಓಕೆ, ಒಂದು ತ್ರೀ ಮಿನಿಟ್ಸ್ ಬರ್ತಾ ಇದ್ದೀನಿ. ಓಕೆ
ಟಿಕೆಟ್ ಹಾಕೊಂಡು ಎಲೆಕ್ಟ್ರಿಕಲ್ ಗಾಡೀಲಿ ನಿಂತಿದ್ದೀನಿ ನೋಡಿ.
okay okay
Nagavara flyover end ಆಗ ಹತ್ರ ಕರೆಕ್ಟಾಗಿ ನಿಂತಿದ್ದೀನಿ.
okay.
So guys ನೋಡಿದ್ರಲ್ಲ, ಕಸ್ಟಮರ್ ಲೈನಲ್ಲೇ ಮಾತಾಡ್ತವ್ರೆ, ಎಲ್ಲ ನಿಂತವ್ರಂತೆ. ಬಾ ಹೋಗೋಣ ಬೇಗ. ಏಕೆಂದರೆ ಈಗ ನಾನು ನೆಲಮಂಗ್ಲಕ್ಕೆ ಹೋಗ್ತಾ ಇರಲಿಲ್ಲ ಗುರು, ಆ ಕಡೆಯಿಂದ ಆರ್ಡರ್ಸು ತುಂಬ ಕಡಿಮೆ. ನೀವು ಮೊನ್ನೆ ವೀಡಿಯೋದಲ್ಲಿ ನೋಡಿರ್ಬೋದು, ಸುಮಾರು ಒಂದು ಒನ್ ಅವರ್ ವೆಯ್ಟ್ ಮಾಡಿದ್ದೀನಿ ಅಲ್ಲಿ, ಆರ್ಡ್ರೇ ಇರಲಿಲ್ಲ. ಯಾವುದೋ ಒಂದು ಅಪರೂಪಕ್ಕೆ ಒಂದು ಲಾಂಗ್ ಆರ್ಡರ್ ಬಿದ್ದಿತ್ತು. ಅಲ್ಲಿಂದ ಹತ್ತಿ ಬೆಲೆಗೆ ಒಂದು four hundred ರು ಫೈವ್ ಹಂಡ್ರೆಡ್ ರುಪೀಸು ಪೂರ್ತಿ ನನಗೇನೆ ಬಂದಿತ್ತು ಅದು.
ಇದು ಯಾಕೆಂದರೆ ಈಗ ಹೋಗ್ತಾ ಇರಲಿಲ್ಲ ಅಂದರೆ ಈಗ ಆರ್ಡರ್ಸ್ ಇಲ್ವಲ್ಲ, ಏನು ಮಾಡೋಂಗಿಲ್ಲ, ಅಷ್ಟೊಂದು ಅರ್ನಿಂಗ್ ಕೂಡ ಆಗಿಲ್ಲ. ಇವತ್ತು ಮೂರು ಸಾವಿರ ರೀಚ್ ಮಾಡಲೇಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಯಾಕೆ ಆರು ಗಂಟೆಗೆ ಬಂದಿದ್ದೀನಿ ಗುರು, ಇನ್ನೂ ಕೂಡ ಮೂರು ಸಾವಿರ ಆಗಿಲ್ಲ ಅಂದರೆ ಹೆಂಗೆ ಅಂತ ಅದಕ್ಕೆ ಹೋಗ್ತಾ ಇದ್ದೀನಿ. ಏನು ಮಾಡೋಣ, ಬನ್ನಿ ಹೋಗೋಣ. ನಿಮಗೆ ಪಿಕ್ ಮಾಡ್ಬಿಟ್ಟು ತೋರಿಸ್ತೀನಿ. ಟೋಟಲ್ ಒಂದು ಇಪ್ಪತ್ತ ಒಂಬತ್ತು ಕಿಲೋಮೀಟರ್ ಏನೈತೆ ನೆಲಮಂಗ್ಲ ಡ್ರಾಪು. ಬನ್ನಿ ಹೋಗೋಣ, ಪಿಕ್ ಮಾಡ್ಬಿಟ್ಟು ನಿಮ್ಗೆ ಸಿಗ್ತೀನಿ.
ಪದೇ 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 ಬರ್ತಾನೆ ಇದೆ. ಇಲ್ಲಿ ನೋಡಿ, ನಾನು ಇನ್ನೂ ಆರ್ಡ್ರ್ ಈಗ ಪಿಕ್ ಮಾಡಿದ್ದೀನಿ, ಇನ್ನೂ ಡ್ರಾ ನಾನು ಡ್ರಾಪ್ ಲೊಕೇಶನ್ಗೆ ಹೋಗೇ ಇಲ್ಲ. ನೆಲಮಂಗ್ಲ ಇದೆ ಡ್ರಾಪು. ಮೊಬೈಲ್ ಕೊಟ್ಟಿದ್ದಾರೆ ನೋಡ್ಬೋದು. ಇದರಲ್ಲಿ ಅಮೌಂಟ್ ಬೇರೆ ಇದೆ, ಅದೆಲ್ಲ ನಮಗೆ ಯಾಕೆ. ನೋಡಿ ಈಗ ಇನ್ನೂ ನಾನು ಓ ಟಿ ಪಿ ಕೂಡ ಹಾಕಿಲ್ಲ, ಆಗಲೇ ಅಮೌಂಟ್ ತೋರಿಸ್ತಾ ಇದೆ ನೋಡಿ. ತ್ರೀ ಫಿ ಫಿಫ್ಟಿ ನೈನ್ ತೋರಿಸ್ತಾ ಇದೆ ಅಮೌಂಟ್. ಏನು ಮಾಡೋಣ ಗುರು ಇದಕ್ಕೆ? ಅಲ್ಲಿ ಹೋದ್ಮೇಲೆ ಕ್ಯಾನ್ಸಲ್ ಮಾಡಿಸ್ಕೋಣ. ಯಾವ್ದು ಗುರು ಆ್ಯಪ್ ಎಲ್ಲ ಹುಡುಕ್ಬಿಟ್ಟು ಮಾಡ್ತಾರೆ ಗುರು, ಸರಿಯಾಗಿ ಮಾಡಲ್ಲ ಏನಿಲ್ಲ. ಬನ್ನಿ ನಿಮ್ಗೆ ಡ್ರಾಪಲ್ಲಿ ಹೋಗೋಣ. ಇಲ್ಲಿಂದ ಇಪ್ಪತ್ತೆಂಟು ಕಿಲೋಮೀಟರ್ ಇದೆ. ಬನ್ನಿ, ಇದು ಆಫ್ಲೈನ್ ರೈಡ್ ಥರ ಆಗುತ್ತೆ. ಬೆಳಗ್ಗೆನೂ ಇದು ಸೇಮು ಸೇಮ್ ಟು ಸೇಮ್ ಬೆಳಗ್ಗೆ ಇದೇ ಥರ ಆಗಿದೆ ಒಂದು ರೈಡು. ಇಲ್ಲೆಲ್ಲಿ ಎಕ್ಸಿಟ್ ಎಲ್ಲ ಇದೆಯಾ ನೋಡೋಣ ಬನ್ನಿ. ಎಕ್ಸಿಟ್ ಇದೆ ಈ ಕಡೆ, ಆ ಕಡೆ ಹೋಗೋಣ. ನಿಮಗೆ ಡ್ರಾಪಲ್ಲಿ ಹೋದ್ಮೇಲೆ ಸಿಗ್ತೀನಿ.
ಸೊ ಗೈಸ್ ನೋಡ್ಬೋದು, ಡ್ರಾಪ್ ಲೊಕೇಶನ್ಗೆ ಬಂದಿದ್ದೀನಿ ನೆಲಮಂಗ್ಲ. ಇದೇ ಫಸ್ಟ್ ಟೈಮು ನಾನು ನೆಲಮಂಗ್ಲ ಬಂದಿರೋದು. ಅಂದರೆ ಹೋದ್ ಸತಿ ಹೋದ ವಿಡಿಯೋದಲ್ಲಿ ಕೂಡ ಬಂದಿದ್ದೆ, ಆದರೆ ಅದು ನೆಲಮಂಗ್ಲ ಅಲ್ಲ, ಅದು ಇನ್ನೂ ಒಂದು ಹತ್ತು ಕಿಲೋಮೀಟ್ರ್ ಹಿಂದೆ.
ಈಗ ನೆಲಮಂಗ್ಲ ಬಂದಿದ್ದೀನಿ. ಬನ್ನಿ ಕಸ್ಟಮರಿಗೆ ಕಾಲ್ ಮಾಡೋಣ, ಏನು ಹೇಳ್ತಾರೆ ನೋಡೋಣ. ಆಗಲೇ ಒಂದ್ಸತಿ ಕಾಲ್ ಮಾಡಿದ್ರು ಅವರು. ಹಲೋ
ಹೇಳಿ.
ಬ್ರೋ, ರ್ಯಾಪಿಡೋ ಇಂದ ಪಾರ್ಸಲ್ ಇದೆ ಒಂದು.
ರ್ಯಾಪಿಡೋನಾ?
ಹಾಂ ಆಗಲೇ ಹಾಂ ಒಬ್ಬರು ಲೇಡಿ ಕಾಲ್ ಮಾಡಿದರು.
ಪಾರ್ಸಲ್ಲ? ಹೌದೌದು, ಒಂದು ರ್ಯಾಪಿಡೋದಲ್ಲಿ ಪಾರ್ಸೆಲ್ ಬೇರೆ ಆಯ್ತಾ?
ಹೌದು
ಎಲ್ಲಿದ್ದೀರಾ?
ಬ್ರೋ, ಇದು ವಿಶಾಲ್ ಮಾರ್ಟ್ ಇದೆಯಲ್ಲ
ವಿಶಾಲ್ ಮಾರ್ಟ್ ಇನ್ನು ಮುಂದೆ ಬನ್ನಿ. ವಿಶಾಲ್ ಮಾರ್ಟ್ ವಿ ಪಿ ಮ್ಯಾಗ್ನಸ್ ಇದೆಯಲ್ಲ, ಹಾಸ್ಪಿಟ್ಲು, ಆ ರೋಡ್.
ಇನ್ನು? ಹಾಂ ಹಾಸ್ಪಿಟ್ಲ್ ಹತ್ರನಾ?
ಹಾಸ್ಪಿಟ್ಲಿಂದ ರೋಡಲ್ಲಿ ಹಂಗೆ ಸ್ಟ್ರೈಟ್ ಬನ್ನಿ.
ಅಂದರೆ ಮುಂದಕ್ಕೆ ಹೋಗ್ಬೇಕಾ ಹಿಂದಕ್ಕೆ ಬರಬೇಕಾ?
ಇಲ್ಲ ಇಲ್ಲ ಇಲ್ಲ, ಹಾಸ್ಪಿಟ್ಲ್ ಪಕ್ಕದಲ್ಲೇ ರೋಡ್ ಬರುತ್ತಲ್ಲ, ಆ ರೋಡ್.
ಹಾಸ್ಪಿಟ್ಲ್ ಪಕ್ಕದಲ್ಲಿ ರೋಡ್ ಬರುತ್ತಾ?
ಹಾಂ
ಒಂದು ನಿಮಿಷ ಚೆಕ್ ಮಾಡ್ತೀನಿ.
ಹಾಂ.
ಹಲೋ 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 ಬ್ರೋ, ಬರ್ತಾ ಇದ್ದೀನಿ, ಎಲ್ಲಿ ಬರಬೇಕು?
ಹಾ ಹೇಳಿ. ಹಾ ಸರ್, ಬನ್ನಿ ಬನ್ನಿ, ಹಾಗೆ ಮೇಲೆ ಬನ್ನಿ. ಆಚೆ ಗೇಟ್ ಹತ್ರನೇ ಇದೆ.
ಸೊ ಗೈಸ್ ನೋಡ್ಬೋದು, ಕಸ್ಟಮರ್ ಇಲ್ಲೇ ಅವ್ರಿಗೆ.
ಅಪ್ಪ ನಾಳೆ.
ಪೇಮೆಂಟ್ ಇದೆ
ಎಷ್ಟಿದೆ?
Three fifty nine. Change ಇಲ್ವಾ?
ಇದೆ.
ಕರೆಕ್ಟಾಗಿ ಒಂದು ಎರಡು ಮೂರು ಹಾಂ ಫಿಫ್ಟಿ ನೈನ್.
ತ್ರೀ ಫಿಫ್ಟಿ ನೈನಾ?
ಫೋನ್ಪೇ ಇದೆ ನಿಮ್ಮದು?
ಹಾಂ, thanks aunty. ಅವ್ರು ಹಾಂ ಅವ್ರು ನಾಳೆನೂ ಬರೋದು ಡೌಟು ಅಂತ ಹೇಳಿದರು, ಹಂಗಾಗಿ. ಹಲೋ.
ಅವ್ರು ಕೊಟ್ಟರಿಗೆ ಒಂದ್ಸತಿ ಕಾಲ್ ಮಾಡಿ ಹೇಳಿ.
ಹಲೋ. ಹಾಂ ಬ ಹಾಂ ಹಾಂ ತಗೊಂಡೆ.
ಆಗಿದೆ madam.
Okay, thank you sir.
Okay ma'am. So guys finally order drop ಆಯಿತು ನೆಲಮಂಗ್ಲ ಹತ್ರ. ಬನ್ನಿ ಇದನ್ನು ಕ್ಯಾನ್ಸಲ್ ಮಾಡೋಣ, ಕ್ಯಾನ್ಸಲ್ ಆಗುತ್ತಾ ನೋಡೋಣ.
ಸೊ ಗೈಸ್, ಇವತ್ತು ನಂದು ಏನು ಪುಣ್ಯನೋ ಏನೋ ಗೊತ್ತಿಲ್ಲ, ಈ ನೆಲಮಂಗ್ಲ ಬಂದಿದ್ದೆ, ಇಲ್ಲಿಂದ ಆರ್ಡರ್ ಸಿಗುತ್ತೋ ಇಲ್ಲ ಅಂತ ಗೊತ್ತಿಲ್ಲ ಅಂತ ಅಂದ್ಕೊಂಡು ಅನ್ಕೊತ ಇರೋ ಇರೋ ಟೈಮಲ್ಲೇ ಒಂದು ಆರ್ಡರ್ ಕೊಟ್ಟಿದ್ದಾನೆ. ಟೋಟಲ್ಲು ಮೂವತ್ತ್ಮೂರು ಕಿಲೋಮೀಟರ್ ಇದೆ ಇಲ್ಲಿಂದ ಇಂದಿರಾನಗರ್ ಇದೆ. ಟೋಟಲ್ ಮೂವತ್ತ್ಮೂರು ಕಿಲೋಮೀಟರ್ ಇದೆ ಗುರು. ಎಷ್ಟು ಅಂದರೆ ಅವರಿಗೊಂದು ಫೋರ್ ಹಂಡ್ರೆಡು ಫೋರ್ ಟ್ವೆಂಟಿ ತೋರಿಸಿರ್ತಾನೆ, ನನಗೆ ತ್ರೀ ಫಿಫ್ಟಿ ತೋರಿಸಿದ್ದಾನೆ, ಹಾಂ ತ್ರೀ ಫೋರ್ಟಿ ತೋರಿಸಿದ್ದಾನೆ.
ಗೈಸ್, ನಿಮಗೆ ಯಾವ್ದಾದ್ರು ನೆಕ್ಸ್ಟು ಮನೆಗೆ ಹೋಗ್ಬೇಕಾದ್ರೆ ಲಾಂಗ್ ಆರ್ಡ್ರಲ್ಲಿ ಸಿಗ್ತೀನಿ.
ಕಸ್ಟಮರ್ ಬರ್ತೀನಿ ಅಂತ ಹೇಳಿದ್ದಾರೆ, ಇಲ್ಲೇ ಇದೆ ಮನೆ ಅನಿಸುತ್ತೆ,
ಬನ್ನಿ, ನೆಲಮಂಗಲದಲ್ಲಿ ಇದ್ದೀನಿ ಗುರು. ಇಲ್ಲಿಂದ ಆರ್ಡ್ರ್ ಬಿಡುತ್ತೆ ಇಲ್ಲೋ ಗೊತ್ತಿಲ್ಲ, ನೋಡೋಣ.
ಬರಲಿ ಇರಿ ನೋಡೋಣ. ಇಲ್ಲಿಂದ ಆರ್ಡ್ರ್ ಸಿಗುತ್ತೋ ಇಲ್ಲೋ ಅಂತ ಅಲ್ಲಿಂದ ಗಾಬರಿಯಿಂದ ಬಂದೆ ಗುರು. ಇಲ್ಲಿ ನೋಡಿದ್ರೆ ಒಳ್ಳೆ ಆರ್ಡ್ರೆ ಕೊಟ್ಟಿದ್ದಾನೆ. ಆದರೆ ಪಿಕಪ್ ಸ್ವಲ್ಪ ದೂರ ಇತ್ತು, ಒಂದು ಮೂರು ಕಿಲೋಮೀಟ್ರ್ ಇತ್ತು ಪಿಕಪ್ಪು. ಹೂ ಸಖತ್ ಚಳಿ ಬೇರೆ ಆಗ್ತಾಯಿದೆ. ಬನ್ನಿ ನಿಮಗೆ ಹೋಗ್ಬೇಕಾದ್ರೆ ಮಾತಾಡೋಣ, ಸ್ವಲ್ಪ ಸ್ವೆಟರ್ ಹಾಕೋತೀನಿ. ಆಗಲೇ ಏನು ಎರರ್ ಇತ್ತು ಸೇಮ್ ಎರರ್ ಈಗಲೂ ಇದೆ ಗುರು ನೋಡಿ. ಹಾಂ ಹೌದು. ಸೊ ಗೈಸ್ ನೋಡ್ಬೋದು, ಆರ್ಡ್ರ್ ಪಿಕ್ ಮಾಡಿದ್ದೀನಿ. ಏನೋ ಪಾರ್ಸಲ್ ಕೊಟ್ಟಿದ್ದಾರೆ, ಚಿಕ್ಕ ಕೀ. ಸೇಮ್ ಆಗಲೇ ಏನು ಎರರ್ ಇತ್ತು ಈಗಲೂ ಸೇಮ್ ಎರರ್ ಇದೆ. ನಾನಿನ್ನೂ ಡ್ರಾಪ್ ಲೊಕೇಶನ್ ಇದ್ದೀನಿ, ಅಂದರೆ ಪಿಕಪ್ ಲೊಕೇಶನ್ ಇದ್ದೀನಿ, ಆದರೂ ಫುಲ್ಲು ಅಮೌಂಟೇ ತೋರಿಸ್ತಾ ಇದೆ. ಈ ಥರ ಪಾರ್ಸಲ್ ಬಂದರೆ ನೋಡಿ ಈ ಥರ ಅಮೌಂಟ್ ತೋರಿಸ್ತಾ ಇದೆ. ನಾನಿನ್ನೂ ಪಿಕಪ್ ಲೊಕೇಶನಲ್ಲೇ ಇದ್ದೀನಿ. ಫೋರ್ ಜೀರೋ ಸಿಕ್ಸ್ ತೋರಿಸ್ತವನೆ. ಇನ್ನೇನು ಮಾಡೋದು ಗುರು ನಾವು ಆ್ಯಡ್ ಮಾಡೋದು. ಬನ್ನಿ ಟೋಟಲ್ ಎಷ್ಟಾಯಿತು ಅಂತ ನಾನು ರೂಮಲ್ಲಿ ಹೋದ್ಮೇಲೆ ಹೇಳ್ತೀನಿ. ಇದು ಲಾಸ್ಟ್ ರೈಡು ಇಂದಿರಾನಗರ್ ಇದೆ ಡ್ರಾಪು. ಹಂಗೆ ಮನೆಗೆ ಹೋಗ್ಬಿಡ್ತೀನಿ. ಬನ್ನಿ ಆಮೇಲೆ ಟೋಟಲ್ ಎಷ್ಟಾಯಿತು ಅಂತ ನಿಮ್ಗೆ ಹೇಳ್ತೀನಿ. ಏ ಇವತ್ತು ಮೂರು ಆಫ್ಲೈನ್ ರೈಡಲ್ಲಿ ಮಾಡಿದ್ದೀನಿ ಗುರು, ಮೂರು ರೈಡ್ ಆಫ್ಲೈನ್ ರೈಡಲ್ಲಿ ಮಾಡಿದ್ದೀನಿ. ಅದೇ ಅದು ಹೇಳೋದು ಈಗಲೇ ಬೇಡ, ಅಲ್ಲಿ ರೂಮ್ಗೆ ಹೋದ್ಮೇಲೆ ಹೇಳ್ತೀನಿ. ಬನ್ನಿ ಡ್ರಾ ಹೋಗೋಣ, ಡ್ರಾಪ್ಗೆ ಹೋಗೋಣ.
ಸೊ ಗೈಸ್, ಫೈನಲಿ ಡ್ರಾಪ್ ಆಗಿದೆ. ಫೋರ್ ಫಿಫ್ಟಿ ಕೊಟ್ಟಿದ್ದಾನೆ. ಇದು ಆಫ್ಲೈನ್ ರೈಡು, ಇದು ಕೌಂಟಿಗೆ ಬರೋಲ್ಲ. ರ್ಯಾಪಿಡೋದಲ್ಲಿ ಒಂದು ಮನೆ ಕಡೆ ಆರ್ಡ್ರ್ ಬಿದ್ದಿದೆ ಎಚ್ ಎಸ್ ಆರ್ಗೆ. ಬನ್ನಿ ಹೋಗೋಣ, ಪಿಕ್ ಮಾಡೋಣ. ನಿಮಗೆ ಟೋಟಲ್ ಎಷ್ಟಾಯಿತು ಅಂತ ಮನೆಗೆ ಹೋಗ್ಬಿಟ್ಟು ವೀಡಿಯೋ ಮಾಡ್ತೀನಿ.
ಫೈನಲಿ ರೂಮಿಗೆ ಬಂದಿದ್ದೀನಿ. ನೀವೇನು ಆಗಲೇ ನೀವು ಪೋರ್ಟರಲ್ಲಿ ನೋಡಿದ್ರಿ ಅದು. ಅದಾದಮೇಲೆ ಒಂದು ರೂಮ್ ಕಡೆ ಒಂದು ಆರ್ಡರ್ ಬಿತ್ತು, ಅದನ್ನ ಹಾಕ್ಕೊಂಡು ಬಂದೆ. ಇವತ್ತು ಟೋಟಲ್ ಯಾವುದ್ಯಾವ್ದ್ರಲ್ಲಿ ಮಾಡಿದ್ದೀನಿ ಅಂದರೆ ರ್ಯಾಪಿಡೋ ಎರಡು ಆ್ಯಪಲ್ಲಿ ಮಾಡಿದ್ದೀನಿ, ಮತ್ತು ಪೋರ್ಟರಲ್ಲಿ ಒಂದು ಮಾಡಿದ್ದೀನಿ, ಓಲಾದಲ್ಲಿ ಮಾಡಿದ್ದೀನಿ. ಇವತ್ತು ತುಂಬ ಆರ್ಡರ್ಸು ಆಫ್ಲೈನಲ್ಲೇ ಮಾಡಿದ್ದೀನಿ, ಯಾಕೆಂದರೆ ರ್ಯಾಪಿಡೋದಲ್ಲಿ ಪಾರ್ಸೆಲ್ ತುಂಬ ಬೀಳ್ತಾಯಿದ್ವು, ಅದರಲ್ಲಿ ಒ ಟಿ ಪಿ ಆಪ್ಷನ್ನೇ ತೋರಿಸ್ತಾ ಇರಲಿಲ್ಲ. ನೀವು ನೋಡಿದಿರ ಅಂದ್ಕೊತೀನಿ, ಫುಲ್ ವೀಡಿಯೋ ನೋಡಿದರೆ ನಿಮಗೂ ಗೊತ್ತಿರುತ್ತೆ ಯಾವ ಥರ ಆಗಿತ್ತು ಎರರ್ ಅಂತ. ಅದು ಮೂರು ಆರ್ಡರ್ಸು ಒಂದೇ ಅದೇ ಥರ ಆಗ್ತಾಯಿತ್ತು, ಅದಕ್ಕೆ ಮೂರು ಆರ್ಡರ್ ಕೂಡ ಆಫ್ಲೈನಲ್ಲೇ ಮಾಡಿದ್ದೀನಿ. ನೀವು ನೋಡಿರ ಅಂದ್ಕೊತೀನಿ. ಮತ್ತು ಇವತ್ತು ಟೋಟಲು ಮೂರು ಸಾವಿರದ ನೂರು ರೂಪಾಯಿ ಆಗಿದೆ. ಟೋಟಲ್ ಹದಿನೆಂಟು ಅವರ್ ಲಾಗಿನಲ್ಲಿ ಇದ್ದಿದ್ದು ಮೂರು ಸಾವಿರದ ನೂರು ರೂಪಾಯಿ. ಹದಿನೆಂಟು ಅವರ್ ಅಂದರೆ ತುಂಬ ಕಡಿಮೆ ಅಲ್ಲ, ತುಂಬಾ ಕಷ್ಟಪಡಬೇಕು. ಸ್ಟಾರ್ಟಿಂಗು ಅಷ್ಟೊಂದೇನು ಆರ್ಡರ್ ಇರಲಿಲ್ಲ, ಅದಕ್ಕೆ ಜಾಸ್ತಿ ವೀಡಿಯೋ ಮಾಡಿರಲಿಲ್ಲ ಬೆಳಗ್ಗೆಯಿಂದ. ಲಾಸ್ಟ್ ಮೂರು ಮೂರು ಆರ್ಡರ್ ಏನು ಮಾಡಿದ್ದೀನಿ, ಅದು ಎರಡು ಮೂರು ಕೂಡ ಲಾಂಗ್ ಲಾಂಗ್ ಆರ್ಡರ್ ಮಾಡಿದ್ದೀನಿ. ಅದಕ್ಕೆ ಸ್ವಲ್ಪ ಇವತ್ತು ಅರ್ನಿಂಗ್ ಜಾಸ್ತಿ ಆಗಿದೆ. ಪ್ರತಿ ದಿವಸ ಹಿಂಗೆ ಇರುತ್ತೆ ಅನ್ನೋಂಗಿಲ್ಲ. ನಿನ್ನೆ ವೀಡಿಯೋ ನಿಮಗೆ ನೋಡಿದರೆ ಗೊತ್ತಿರುತ್ತೆ, ನಿನ್ನೆ ಅಷ್ಟೊಂದೇನು ಅರ್ನಿಂಗ್ ಆಗಿಲ್ಲ, ಮಧ್ಯಾಹ್ನಕ್ಕೆ ವಾಪಸ್ ಬಂದೆ. ಸೊ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ, ಮತ್ತೆ ನಾಳೆ ಸಿಗೋಣ. Bye guys.